ಅಫ್ಕೋರ್ಸ್ ಏನೇ ಕೆಲಸ ಮಾಡ್ಬೇಕಂದ್ರೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಲೇಬೇಕು. ಅಂಡ್ ಪ್ರಿವಿಲೇಜ್ ಅನ್ನೋದಕ್ಕಿಂತ I very happy I am working with people I seen since I was a child. ಅಂದ್ರೆ ಚಿಕ್ಕ ವಯಸ್ಸಿಂದಾನು ನಾನು ಲೈಕ್ ಎಷ್ಟು ಸಿನಿಮಾ ಮಾಡಿದ್ದಾರೆ, ಅವರೆಲ್ಲ ನನ್ನ ಫ್ಯಾಮಿಲಿ ತರ. ಒಂದು ಫ್ಯಾಮಿಲಿ ಜೊತೆ ಕೆಲಸ ಮಾಡೋದು ಅಫ್ಕೋರ್ಸ್ ತುಂಬಾ ಖುಷಿ ಆಗೇ ಆಗುತ್ತೆ.
So you are in the comfort zone.
Oh.
Comfort zone only producers, ಆದ್ರೆ ಬೇರೆದೆಲ್ಲ ಅದೇನ್ ಮಾಡಿ.
ಇಲ್ಲ ಮ್ಯಾಮ್, ಇವಾಗ ಒಂದ್ ನಿಮಿಷ ನಾನು ಮಾತಾಡ್ತೀನಿ ಬಿಡಿ ಮ್ಯಾಮ್.
He has to answer.
ಕೆಲಸ ಅಂತ ಮಾಡ್ಲೇಬೇಕಲ್ವಾ? ಇವಾಗ ಅವ್ರು ಹೇಳ್ದಂಗೆ ಸುಮ್ನೆ ಬಂದ್ಬಿಟ್ಟು ಸ್ಕ್ರೀನ್ ಮುಂದೆ ಏನೋ ಒಂದ್ ಮಾಡಿದ್ರೆ ಜನ ಒಪ್ತಾರ ಅಲ್ವಾ? ಎಂಡ್ ಆಫ್ the day ಎಲ್ಲದನ್ನು ಜಡ್ಜ್ ಮಾಡಿ ಆನ್ಸರ್ ಕೊಡೋದೇ ಜನ. ಜನ ಯಾವತ್ತೂ ಮೋಸ ಮಾಡಕ್ಕಾಗಲ್ಲ, ನಿಮ್ಗೂ ಗೊತ್ತದು. ಸೊ ನಾನ್ ಚೆನ್ನಾಗ್ ಮಾಡಿದ್ರೆ ನಾಳೆ ದಿನ ಅವ್ರು ನನ್ ಮೆರೆಸ್ತಾರೆ, ಇಲ್ಲ ಅಂದ್ರೆ ಮಾಡಲ್ಲ ಅಷ್ಟೇ.
Okay.
ಅಲ್ಲ, comfort zone just finish it off ಬೇಕು. ಈ ಸಿನಿಮಾದಲ್ಲಿ ರೋಹಿತ್ ಅವರು, ಆಮೇಲೆ ಸತ್ಯ ಸರ್ ಅವಾಗ ಹೇಳ್ದಂಗೆ ಲೊಕೇಶನ್ಸ್ ಎಪ್ಪತ್ತೈದು ದಿನ ಒಂದು ಅರವತ್ತೈದು ಲೊಕೇಶನ್ ಮಾಡಿದ್ವಿ. ಡಂಪ್ ಯಾರ್ಡಲ್ಲಿ ನಾಲ್ಕು ದಿನ ಮಾಡಿದ್ವಿ. ಕಂಫರ್ಟ್ ಝೋನ್ ಇರೋರು ಡಂಪ್ ಯಾರ್ಡಲ್ಲಿ ಇರೋ ಫೋರ್ ಡೇಸ್ ಇವರೆಲ್ಲರೂ ಶೂಟಿಂಗ್ ಮಾಡಿದ್ದಾರೆ. ಕಂಫರ್ಟ್ ಝೋನ್ ಅಲ್ಲ, ಕಂಫರ್ಟ್ ಝೋನ್ ಅಂದ್ರೆ ಒಂದು ಮೇ ಬಿ ಪ್ರೊಡ್ಯೂಸರ್ಸ್ ಜೊತೆ ಒಂದು ಹೊಂದಾಣಿಕೆ. ಅದು ಅಲ್ಲಲ್ಲ ಹೇಳ್ತೇನೆ, ಕಂಫರ್ಟ್ ಝೋನ್ ಬಂದಾಗ ಆ ಅರ್ಥ ತಪ್ಪಾಗ್ಬಾರ್ದು.
ಇವಾಗ
ಸಿನಿಮಾಗೆ ಅವ್ರು ಹಾಕಿರೋದು ಎಫರ್ಟ್ ಆಗಲಿ, ನಾವು ಇಲ್ಲಿ ಕುತ್ಕೊಂಡು ದುಡ್ಡು ಹಾಕಿರ್ಬೋದು, ನಮ್ಗೇನು ಸಿನಿಮಾ ನೋಡಿದಾಗ ಇದು ಬೇಕಾ ಅದು ಬೇಡ ಅನ್ಬೋದು. ಬಟ್ the effort ಅವ್ರದ್ದು ಎಂಟೈರ್ ಟೀಮ್, ಡೈರೆಕ್ಟರ್ ಆಗಲಿ, ಡಿ ಒ ಪಿ ಆಗಿರಲಿ, ಹೀರೋ, ಆಕ್ಟರ್ಸ್ ಇರಬೇಕು, ಡಂಪ್ ಯಾರ್ಡ್ ಆಗಿರಲಿ, ಲೊಕೇಶನ್ಸ್ ಶೂಟ್ ಮಾಡಿರೋ ನೀವು ಸಿನಿಮಾ ನೋಡಿದಾಗ, ನೀವು ಲೊಕೇಶನ್ಸ್ ನೋಡಿದಾಗ ಗೊತ್ತಾಗುತ್ತೆ.
that is not a comfort zone. That is his acting responsibility. It is not about, I'm talking about comfort zone in the sense for an actor.
No, I not saying it's a comfort zone.
ಅವ್ರಿಗೆ ಇವತ್ತು ಆಕ್ಟರ್ಸ್ ಬಂದು ಮೇಡಮ್ ನಮ್ ಸಿನಿಮಾ ಈಗ ಆಗ್ತಾ ಇದೆ ಈಗ ಅವರು ಇಳ್ದಿದ್ದಾರೆ, but he has the producers who can give him that. He doesn't have to think too much. He knows release date ಆರಾಮಾಗಿ ಆಗುತ್ತೆ, ರಿಲೀಸ್ ಆರಾಮಾಗಿ ಆಗುತ್ತೆ ಅಂತ. That
ಅವತ್ತು ನವೆಂಬರ್ ಇಪ್ಪತ್ತೆಂಟು ಪೂಜೆ ಮಾಡ್ತಿದ್ದಾಗ ಜೂನ್ ಸಿಕ್ಸ್ ಅಂತ ಹೇಳಿದ್ವಿ. ವಿ ಅದಕ್ಕೆ ಟಾರ್ಗೆಟ್ ಮಾಡಿದ್ವಿ. ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ನಿಮ್ಗೆ ಮಳೆ ಜೂನ್ ಅಂದ್ರು, ಮಾರ್ಚ್ ಬಂತು, ಮಳೆಯಲ್ಲಿ ಶೂಟಿಂಗ್ ಮಾಡಿ ಇಲ್ಲ ಇಲ್ಲ ಹೇಳ್ತೀನಿ, ಔಟ್ಡೋರ್ ಇದೆ. ಆಮೇಲೆ ಚರಣ್ ಸರ್ದು ನಾವು ಅನೌನ್ಸ್ ಮಾಡಿದಾಗ ಎರಡು ಪಿಕ್ಚರ್ ಇರ್ಲಿಲ್ಲ ಅವ್ರಿಗೆ. ಅಜ್ಞಾತವಾಸಿ, ಫೈರ್ ಫ್ಲೈ ರಿಲೀಸ್ ಬಂತು. ಸೊ ಆಬ್ವಿಯಸ್ಲಿ ನಾವು ಅವ್ರನ್ನೂ ಬಿಟ್ಕೊಡ್ಬೇಕಿತ್ತು. ಕೆಲವೊಂದು ಆರ್ಟಿಸ್ಟ್ ಕಾಂಬಿನೇಷನ್ಸ್ ಮಿಸ್ ಆಗುತ್ತೆ, ಆಗತ್ತಮ್ಮ ಒಂದು.
but why do you announce it before even you know ಇವಾಗೆಲ್ಲ ಮುಹೂರ್ತ
ಅಲ್ಲ, ಅದಕ್ಕೆ ಅಚೀವ್ ಮಾಡ್ದಲ್ಲ.
ಅಲ್ಲ ಶಾರದಾ ಮೇಡಮ್, ಶಾರದಾ ಮೇಡಮ್, ಒಂದೇ ಒಂದು, if you hadn't announced it, we wouldn't have released it on July eighteenth also.
ಮೇಲೆ ಮಾಡ್ಬೋದಾಯ್ತಲ್ಲ? Okay, anyway, next one.
Yeah.
ಮೂರ್ ಜನ, three big production houses, to one hero, one one film hero. Was it necessary?
Yes.
Why? Are you taking the burden of what? What are you taking the burden?
No no I tell you, ಮೂರ್ ಜನ ಸೇರಿದಾಗ ಪ್ರೊಡ್ಯೂಸರ್ ಬರೀ ಇಲ್ಲಿ ಫೈನಾನ್ಸರ್ಸ್ ಅಲ್ಲ.
Hmm okay.
So I tell you, ನಾವು ಮೂರ್ ಜನ ಸೇರಿ ಅಥವಾ ದೊಡ್ಡ picture, yes it is a big budget, but ಮೂರ್ ಜನ ಸೇರಿದಾಗ ಮೂರ್ ಜನದ ಐಡಿಯಾಸ್, ಮೂರ್ ಜನದ ಥಾಟ್ಸ್ ಇರುತ್ತೆ. ಈಗ ನನಗೆ ಇರೋ ಥಾಟ್ಸ್, ನನ್ನನ್ನ ಕೆಲವು ಐಡಿಯಾಸು ಸಿನಿಮಾ ಬರ್ದದಾಗ What is collaboration ಅಂದ್ರೆ ಐಡಿಯಾಸ್ ಎಕ್ಸ್ಚೇಂಜ್ ಆಗ್ತದೆ ತುಂಬಾ ಜನ. ಈಗ ಜಯಣ್ಣ ಅವರಿಂದ, ಭೋಗಣ್ಣ ಅವರಿಂದ ನಾನು ತುಂಬಾ ಕಲ್ತಿದ್ದೀನಿ. ಅಶ್ವಿನಿ ಮೇಡಮ್ ಅವ್ರದ್ದು ಸೆಪರೇಟ್ ಇರುತ್ತೆ, ನಾನು ಯೋಗಿ will think separate ಅಲ್ಲ ಡಿಫ್ರೆಂಟ್. ಬಟ್ ಮೂರ್ ಜನ ಸೇರಿದಾಗ I think it comes in to give a better product, not just to make the cinema burden ಕಮ್ಮಿ ಮಾಡ್ಕೊಳ್ಳೋದಂತ ಅಲ್ಲ. I think Jayanna ಅವರಾಗ್ಲಿ, P R K ಆಗಲಿ ಅಥವಾ ನಾವಾಗ್ಲಿ, we are capable of doing our own films. That's why I said it's not monetary, it is just because of exchange of ideas. And ಇವತ್ತಿನ ದಿನದಲ್ಲಿ collaboration is the new future. ಈಗ ನಾನೊಬ್ಬ ನನ್ನ ಬರೀ ಕೆ ಆರ್ ಜಿ ಸಿನಿಮಾ ಮಾಡಿದ್ರೆ I will not get the inputs what Jayanna Films and what P R K ಕೊಡೋ ಇನ್ಪುಟ್ಸ್ ನನಗೆ ಸಿಗಲ್ಲ, and that will be more valuable. Same with the others. So collaboration ಮಾಡೋದು ಒಳ್ಳೇದು. ಜನ ಸೇರಲ್ಲ ಅಂತೀರ ಬೇರೆ ಕಡೆ, ಜನ ಸೇರಿದಾಗ ಯಾಕೆ ಸೇರ್ತೀರಾ ಅಂದ್ರೆ ನಾನು ಏನ್ ಹೇಳೋದು?
Will it the same thought process for newcomers also, or the talented people? Because ಎಷ್ಟೊಂದು ಜನ ಟ್ಯಾಲೆಂಟೆಡ್ ಇದ್ದಾರೆ, ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ. ಆ ಥಾಟ್ ಪ್ರೋಸೆಸ್ ನಿಮ್ ನ್ಯೂ ಕಮರ್ಸ್ ಅಲ್ಲಿ ಸಿಗುತ್ತಾ?
ನಾನು ನೆಕ್ಸ್ಟ್ ಪಿಚ್ ನಾವು ನೆಕ್ಸ್ಟ್ ಪಿಕ್ಚರ್ ಕೆ ಆರ್ ಜಿಲಿ ಯೋಗಿ ನಾನು ಹೊಸ ಹೀರೋ ಲಾಂಚ್ ಮಾಡ್ತಾ ಇದೀವಿ. ಹಿಂದಿನ picture T V F Bombay company ಜೊತೆ ಮಾಡಿದಾಗಲೂ ಕೊಲಾಬ್ರೇಷನ್ ಮಾಡಿದ್ದು. ಅದನ್ನು it was okay. Diganth ಬಿಟ್ರೆ most of the other people were new. ನನಗೆ ಕತೆ ಇಂಪಾರ್ಟೆಂಟ್, ಕತೆಗೆ ಯಾರು ಸೆಟ್ ಆಗ್ತಾರೆ ಇದು, ಆ, ಎಲ್ಲರೂ ಇದಾಗುತ್ತೆ. ನ್ಯೂ ಕಮರ್ಸ್ಗೆ ನಾನು ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ವಲ್ಲ, ಮಾಡಿದ್ದೀವಿ.
No, but that
ಆಮೇಲೆ ನೆಕ್ಸ್ಟ್ we are launching ಅಲ್ವಾ, ಸೊ
ಅಲ್ಲ, but when you say talented, do you think we are not talented?
you are talented, you are not taking the talented and the newcomers, newcomers who don't have a
ಬರುತ್ತೆ, ಮಾಡ್ತೀವಿ. ಕತೆ ಇದ್ದಾಗ ಈಗ ಫಸ್ಟ್ ನಾವು ಫಸ್ಟ್ ಪಿಕ್ಚರ್ ಅವರು ರೋಹಿತ್ ಮಾಡಿ ದಯವಿಟ್ಟು ಗಮನಿಸಿ, ಅದಲ್ಲಿ ಹೊಸೊಬ್ರು ಅವಿನಾಶ್ ಅಲ್ವರು, ತುಂಬಾ ಜನ ಹೊಸೊಬ್ರು ಇದ್ರು, ತುಂಬಾ ಜನ. ಸೊ ಸಿನಿಮಾ ಎಲ್ಲಾರು ಎಲ್ಲಾರ್ಗು ಚಾನ್ಸ್ ಕೊಡ್ತೀವಿ ಮೇಡಮ್. ಆಮೇಲೆ ನಮ್ ನಮ್ಮಷ್ಟು ಈಸಿಯೆಸ್ಟ್ ಅಪ್ರೋಚ್ ಯಾರು ಇಲ್ಲ. ಒಂದೇ ಬಿಲ್ಡಿಂಗ್ ಮಾಡಿದ್ರೆ ಮೂರ್ ಪ್ರೊಡಕ್ಷನ್ ಹೌಸ್ ಇರುತ್ತೆ, ಮೂರ್ ಡಿಫ್ರೆಂಟ್ ಪ್ರೊಡ್ಯೂಸರ್ಸ್ ಇರ್ತಾರೆ, ಹೊಸ ಡೈರೆಕ್ಟರ್ ಆಗಲಿ ಹೊಸ ಆಕ್ಟರ್, ತುಂಬಾ ಜನ ಬಂದು ಹೋಗಿದ್ದಾರೆ. ತುಂಬಾ ಮುಂದೆ ಮಾಡಬೇಕು ಜೊತೆಗೆ ಅಂತಾನು ಅನ್ಕೊಂಡಿದೀವಿ. ಬರೀ ನೋನ್ ಆಕ್ಟರ್ ಅಂದ್ರೆ even Yuva is also newcomer, okay, but he comes from a legacy family, ಒಂದು ಲೆಗಸಿ ಇರೋ ಫ್ಯಾಮಿಲಿಯಿಂದ ಬಂದಿದ್ರು ಅವರು ನ್ಯೂ ಕಮರ್ ತಾನೆ. ನ್ಯೂ ಕಮರ್ ಅಂದ್ರೆ ನಿಮ್ಮ ಅರ್ಥದಲ್ಲಿ ಏನು ಅಂತ ನಂಗೆ ಅರ್ಥ ಆಗಲಿಲ್ಲ.
It's no, he's got a privilege. That's what my next question. He's privileged.
yeah ಹೌದು, but privilege ಆದ್ರೂ ಸರ್, ಪ್ರಿವಿಲೇಜ್ ಆದ್ರೂ he has to prove ಅಲ್ವಾ?
But uh, new talents, uh, newcomers,
He's done his hard work. He can not simply ಬಂದು ಕ್ಯಾಮರಾ ಮುಂದೆ ನಿಂತ್ಕೊಂಡ್ರೆ ಸಿನಿಮಾ ಆಗಲ್ವಲ್ಲ.
but you have a, he has your backup. Three peop-, three production houses, three big production houses backup is not an easy thing for him. Like,
Yeah, he's lucky, we are lucky to get him, he's lucky, the entire team ಜೊತೆ ಜೊತೆಗೆ ಸೇರಿದ್ರು
so even other newcomers, we want him to get lucky to have three production houses.
ಸಿಗ ನಾವು ರೆಡಿ.
Uh,
ನೀವು ನೆನಪಿದ್ರೆ ಪಿ ಆರ್ ಕೆ ಮತ್ತೆ ಕೆ ಆರ್ ಜಿ ಫಸ್ಟ್ ಮಾಡ್ಬೇಕಾಗಿದ್ದು ಕವಲುದಾರಿ, ರಿಷಿ ಹೊಸೊಬ್ಬ ಅವಾಗ ಮಾಡ್ಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ನಮ್ಮ ಬಾಸ್ ಅಪ್ಪು ಸರ್ ಜೊತೆ ಮಾಡೋಕ್ಕಾಗಲಿಲ್ಲ ಅವತ್ತು, ಅಂದ್ರೆ ಕಾರಣಾಂತರಗಳಿತ್ತು. ಬಟ್ ಅವಾಗಲೂ ಹೊಸ ಪಿ ಆರ್ ಕೆ ಮತ್ತೆ ಕೆ ಆರ್ ಜಿ ಅವತ್ತು ಸೇರಿದ್ದು ಹೊಸೊಬ್ರಿಗೆ ತಾನೆ. ಈಗ ಜ ನೀವು ನ್ಯೂ ಕಮರ್ಸ್ ಅಂತ ಇದ್ರಲ್ವಾ, ಜಯಣ್ಣ ಸಿನಿಮಾ ಫಿಲ್ಮ್ಸ್ ಆಗಲಿ ಕೆ ಆರ್ ಜಿ ಆಗಲಿ ಎಷ್ಟು ಹೊಸೊಬ್ರದ್ದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ. ಅದ್ರಲ್ಲಿ ಎಷ್ಟು ನಾವು ಕಳ್ಕೊಂಡಿದ್ದೋ ಗೆಲ್ದೇವೋ, ಆಮೇಲೆ ಕಳ್ಸು ಇದೀವಿ, ಕಳೆದು ಇದೀವಿ. ರೀಸೆಂಟ್ ಆಗಿ ಪಪ್ಪಿ ಯಾರೂ ಇಲ್ಲ.
ಆ ಪಪ್ಪಿಲ್ ಮಾಡಿರೋ ಸಣ್ಣ ಹುಡುಗ, ಅವ್ನು ಫಸ್ಟ್ ಟೈಮ್ ಸಿನಿಮಾ ಥಿಯೇಟರ್ಗೆ ಹೋಗಿದ್ದ ಅವ್ನ ಸಿನಿಮಾಗೆ. ಅದನ್ನು ನಾವು ಸಪೋರ್ಟ್ ಮಾಡಿದೀವಿ. ಅದು ನಮ್ದೇನು, ನಾನು ಒಂದು ನೂರೈವತ್ತು ಪಿಕ್ಚರ್ ಮಾಡಿದೀನಿ, ಅವರು ಒಂದು ನಾನೂರು ಪಿಕ್ಚರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಅದರೆಲ್ಲ ನ್ಯೂ ಕಮರ್ಸ್ ಲೆಕ್ಕ ಹಾಕಿ ಮೇಡಮ್. ಅದರಲ್ಲಿ ಇನ್ನೂ ಕೊಟ್ಟಿಲ್ಲ ಚಾನ್ಸಸ್ ಅಥವಾ ಇದು ಅಂದ್ರೆ ನಾನು ಜಯಣ್ಣ ಎಷ್ಟು ನ್ಯೂ ಕಮರ್ಸ್ ಮಾಡಿಲ್ಲ, ನೀವು ಅವ್ರ history ನೋಡಿ.
No, well, let's talk about the future. Why are we talking about the like back story ಬೇಡ? We are talking about ಅಂದ್ರೆ ಇವಾಗ ನೀವು ಹೇಳಿದ್ರಲ್ಲ, ಮಾಡಿದ್ ಹೇಳಿದ್ರಲ್ಲ, guarantee newcomers have an opportunity to come.
Future ಬಗ್ಗೆ ಗೊತ್ತಿಲ್ಲ ಮೇಡಮ್. See, Sampada is a new newcomer, second film ಅವ್ರದ್ದು. ಸಂಜನಾ ಥರ್ಡ್ ಫೋರ್ತ್, ಹಾಂ fourth fifth. So newcomer ಹೊಸಬ್ರಿಗೂ ಕೊಟ್ಟಿರ್ತೀನಿ ಅಷ್ಟೇ.
No, ನೀವು ಹೇಳಿದಾಯ್ತಲ್ಲ ಇವಾಗ. It's an happy news.
Thank you.
Okay, Yuva Rajkumar ಅವ್ರಿಗೆ.
ನಮಸ್ಕಾರ.